ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಸೆಪ್ಟೆಂಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಧನಸ್ಸು ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಕೆಲವರು ಹೇಳ್ತೀರಾ, ಗುರುಜಿ ನಾನು ಎಷ್ಟೋ 2 ತಿಂಗಳಿಂದ ನೋಡ್ತಾ ಇದ್ದೀನಿ, ನೀವು ಹೇಳೋ ಯಾವುದೂ ಭವಿಷ್ಯ ಆಗ್ತಾನೇ ಇಲ್ಲ. ಕಮೆಂಟ್ ಮಾಡ್ತೀರಾ, ಕೆಲವರು ಕಾಲ್ ಮಾಡಿ ಹೇಳ್ತೀರಾ, ಇನ್ನು ಕೆಲವರು ಹೇಳ್ತೀರಾ, ಗುರುಜಿ ನೀವು ಹೇಳೋದು 100% ಪರ್ಫೆಕ್ಟ್, ನನ್ನ ಜೀವನದಲ್ಲಿ ಅದೇ ನಡೀತಾ ಇದೆ, ಅದಕ್ಕೆ ಎಷ್ಟೊಂದು ಸಾವಿರ ಜನ ನೋಡ್ತೀರಲ್ಲ, 20,000 30,000 ಸುಮ್ಮನೆ ಸುಮ್ಮನೆ ನೋಡ್ತೀರಾ. ಇನ್ನು ಕೆಲವರು ಹೇಳ್ತೀರಾ, ಸುಮ್ಮನೆ ಏನೋ ನನ್ನ ಖುಷಿಗೋಸ್ಕರ ನಾನು ನೋಡ್ತಾ ಇದ್ದೀನಿ. ಯಾಕೆ ಹಿಂಗಾಗುತ್ತೆ ಅಂದ್ರೆ, ಇದು ಜನರಲ್ ಪ್ರಿಡಿಕ್ಷನ್, ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಿದೆ ಅಂತ ನನಗೆ ಗೊತ್ತಿರಲ್ಲ, ನೀವು ತೋರಿಸಿದ್ರೆ ಗೊತ್ತಾಗುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳು ಕೊಟ್ಟಿದ್ದಾರೆ, ಸರ್ವಾಷ್ಟಕ ವರ್ಗ ಕುಂಡಲಿಗಳು, ಭಿನ್ನಾಷ್ಟಕ ವರ್ಗ ಕುಂಡಲಿಗಳನ್ನ ನೋಡ್ಬೇಕಾಗುತ್ತೆ. ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳು ಕೊಟ್ಟಿದ್ದಾರೆ ಅದೆಲ್ಲ ನೋಡಿ ಇನ್ನ ನಿಮಗೆ 100% ಪರ್ಫೆಕ್ಟ್ ಆಗಿ ಹೇಳ್ಬೋದು. ಈಗ ಗೋಚಾರ ಫಲವನ್ನು ನಾನು ತಿಳಿಸ್ತೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಈ ತಿಂಗಳು ಭಾದ್ರಪದ ಮಾಸ ಅನ್ನೋದು ನಿಮಗೆಲ್ಲ ಗೊತ್ತು. ಎಲ್ಲಿವರೆಗೂ ಇರುತ್ತೆ? 24ನೇ ತಾರೀಕು ಆಗಸ್ಟ್ 2025ರಿಂದ ಆರಂಭವಾದ ಭಾದ್ರಪದ ಮಾಸ 21/9/2025ವರೆಗೂ ಭಾದ್ರಪದ ಮಾಸ. ಇದನ್ನ ಆಧ್ಯಾತ್ಮಿಕವಾದ ಮಾಸ, ಧಾರ್ಮಿಕವಾದಂತಹ ಮಾಸ, ಪವಿತ್ರವಾದಂತಹ ಮಾಸ ಅಂತ ಕರೀಲಾಗುತ್ತೆ. 21/9/2025ರ ನಂತರ ಆಶ್ವೀಜ ಮಾಸ ಆರಂಭ ಆಗುತ್ತೆ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ 6/9/2025 ಶ್ರೀ ಅನಂತ ಪದ್ಮನಾಭ ವ್ರತ ಇದೆ. 7/9/2025 ರಾಹು ಜಯಂತಿ, ಅನಂತನ ಹುಣ್ಣಿಮೆ. ಯಾರ ಜಾತಕದಲ್ಲಿ ರಾಹು ಕೇತುಗಳು ಕೆಟ್ಟೋಗಿದೆ ಅಂತವರು ರಾಹು ಪೂಜೆಯನ್ನ ಮಾಡಿ. ಅನಂತ ಪದ್ಮನಾಭ ವ್ರತ ಮಾಡೋದ್ರಿಂದ ಏನು ಪ್ರಯೋಜನ ಅಂದಾಗ, ಭವಿಷ್ಯೋತ್ತರ ಪುರಾಣದಲ್ಲಿದೆ, ಅನಂತ ಪದ್ಮನಾಭ ಸ್ವಾಮಿಯನ್ನ ಆಹ್ವಾನ ಮಾಡಿ ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಧರಿಸುವುದರಿಂದ ನಿಮಗೆ ಅಷ್ಟೈಶ್ವರ್ಯ, ಸುಖ, ಸಂತಾನ, ಕೀರ್ತಿ ಲಭಿಸುತ್ತದೆ ಅನ್ನುವಂಥ ವಿಚಾರ. ಇನ್ನು 8/9/2025 ಎಲ್ಲರಿಗೂ ಕೂಡ ಅನಂತ ಪದ್ಮನಾಭ ವ್ರತ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೋಮವಾರ 8/9/2025ರಿಂದ ಮಹಾಲಯ ಪಕ್ಷಾರಂಭ ಆರಂಭ ಆಗುತ್ತೆ. ನಮ್ಮ ಪೂರ್ವಿಕರನ್ನ ನೆನಪು ಮಾಡಿಕೊಳ್ಳುವಂಥದ್ದು, ಶ್ರಾದ್ದ ಭಾದ್ರಪದ ಕೃಷ್ಣ ಪಾಡ್ಯಮಿಯಿಂದ ಅಮಾವಾಸ್ಯೆವರೆಗೂ ಮಹಾಲಯ ಪಕ್ಷ ಆಚರಣೆ. ಈ ಪಕ್ಷ ಪೂರ್ತಿ ಮೃತ ತಿಥಿಗಳಲ್ಲಿ ಪಿತೃ ಪ್ರೀತ್ಯರ್ಥವಾಗಿ ಶ್ರಾದ್ದ, ತರ್ಪಣಾದಿಗಳನ್ನ ನೀವು ನಡೆಸಲೇಬೇಕು. ಯಾರು ಕೂಡ ಮರಿಬೇಡಿ. ಇವೆಲ್ಲ ನೀವು ಮಾಡ್ಲಿಲ್ಲ ಅಂದ್ರೆ ಪಿತೃಶಾಪಗಳು, ಮಾತೃಶಾಪಗಳು, ನಿಮಗೆ ಮಕ್ಕಳಾಗಕ್ಕೆ ತೊಂದರೆ, ವಿವಾಹ ಜೀವನದಲ್ಲಿ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಇನ್ನು 21/9/2025 ಭಾನುವಾರ ಮಹಾಲಯ ಅಮಾವಾಸ್ಯೆ. ಎಷ್ಟೋ ಜನ ಮಹಾಲಯ ಅಮಾವಾಸ್ಯೆ ದಿನನೂ ಮಾಡ್ಬೋದು. ಅದಾದ ಮೇಲೆ ಮಹಾನವಮಿ ಶರವಾನ್ನ ವ್ರತಾರಂಭ ಆರಂಭ ಆಗುತ್ತೆ. 22/9/2025ರಿಂದ ಆಶ್ವೀಜ ಮಾಸ ಆರಂಭ. ಈ ಆಶ್ವೀಜ ಮಾಸ ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ದೇವತೆಯಾದಂತಹ ದುರ್ಗೆಯನ್ನ ವಿವಿಧ ರೂಪದಲ್ಲಿ ಪೂಜಿಸಬೇಕು. ಓಂ ಧುಮ್ ದುರ್ಗಾಯೈ ನಮಃ. ಈ ದಿನಗಳಲ್ಲಿ ನೀವು ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ, ಗಜಾಶ್ವ ಪೂಜೆಗಳನ್ನ ನೀವು ವಿಶೇಷವಾಗಿ ಆಚರಿಸಬೇಕು. ಇನ್ನು 29/9/2025 ಸೋಮವಾರ ಸರಸ್ವತ್ಯ ವಾಹನಂ. ಯಾರಿಗೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ವಿದ್ಯೆ ಬರ್ತಾ ಇಲ್ಲ, ಮಾತು ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ ಅನ್ನುವಂಥದ್ದು ಈ ವ್ರತ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಆಶ್ಯೂಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ, ತಾಯಿ ಸರಸ್ವತಿಯ ನಕ್ಷತ್ರದಲ್ಲಿ ಪುಸ್ತಕದಲ್ಲಿ ಸರಸ್ವತಿಯನ್ನ ಆಹ್ವಾನಿಸಿ ಪೂಜಿಸಬೇಕು. ಈ ವ್ರತಾಚರಣೆಯಿಂದ ಸಕಲ ಪಾಪಗಳು ಪರಿಹಾರವಾಗಿ ಸರಸ್ವತಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದೆಲ್ಲ ವಿಶೇಷತೆಯನ್ನ ನಾನೀಗ ತಿಳಿಸಿದ್ದೀನಿ. ಹಾಗಾದ್ರೆ ಈಗ ಧನುಸ್ಸು ರಾಶಿಯವರಿಗೆ ಹೇಗಿದೆ ಫಲಾನುಫಲ? ಧನುಸ್ಸು ರಾಶಿಯವರಿಗೆ ಒಂದು ಬಹಳ ಬಹಳ ದೊಡ್ಡದೊಂದು ಸಂಭವಿಸುತ್ತೆ. ಯಾಕೆ ಅಂದ್ರೆ ಗ್ರಹಗಳು ಅಷ್ಟು ಚೆನ್ನಾಗಿದೆ ಈ ತಿಂಗಳು. ನಿಮಗೆ ಗುರುಬಲ, ಕುಜ ಲಾಭಸ್ಥಾನದಲ್ಲಿ, ಬುಧ ಕೂಡ ದಶಮ ಭಾವದಲ್ಲಿ ತನ್ನ ಸ್ವಕ್ಷೇತ್ರದಲ್ಲಿ, ಶುಕ್ರ ಭಾಗ್ಯಭಾವದಲ್ಲಿ ಸಂಚಾರ ಈ ವಾರದಲ್ಲಿ. ಹಾಗಾದ್ರೆ ಏನೇನು ದೊಡ್ಡ ದೊಡ್ಡದು ಆಗ್ಬೋದು, ಏನು ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು ಅಂದಾಗ ಧನಸ್ಸು ರಾಶಿ ಜಾತಕರಿಗೆ ನಿಮ್ಗಾಗ್ಲೇ ಗೊತ್ತು, ಗುರುಬಲ ಪ್ರಾಪ್ತಿಯಾಗಿದೆ. ಶುಕ್ರ ಈ ತಿಂಗಳು 14/9/2025 ರಾತ್ರಿ 12:17 ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಶುಕ್ರ ನಿಮಗೆ ಧನಸ್ಸು ರಾಶಿಯವರಿಗೆ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿ. ಲಾಭಾಧಿಪತಿ ಭಾಗ್ಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ನಿಮಗೆ ನಿಮ್ಮ ಮನೋಕಾಮನೆಗಳು ಪೂರ್ಣ ಆಗ್ಬೇಕಾದ್ರೆ ಗುರುಗಳ ಆಶೀರ್ವಾದ, ಕುಲದೇವರ ಆಶೀರ್ವಾದ, ತಂದೆಯ ಬ್ಲೆಸ್ಸಿಂಗ್ಸು ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಬಿಡುತ್ತೆ.
ನಿಮ್ಮ ಅದೃಷ್ಟ ಚೇಂಜ್ ಆಗುವಂತಹ ಸಮಯ, ಬದಲಾವಣೆಯಾಗುವಂತಹ ಸಮಯ. ಶುಕ್ರ ನವಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ವೈಭವಯುತವಾದ ವಸ್ತುಗಳು, ಉತ್ತಮವಾದ ಜ್ಞಾನ, ಉತ್ತಮ ಆರೋಗ್ಯ, ಹೆಸರು ಮತ್ತು ಅಭಿವೃದ್ಧಿಯನ್ನ ಪಡಿತೀರಿ. ನಿಲ್ಲದ ಆದಾಯ ಹರಿದು ಬರುತ್ತೆ. ಗುಪ್ತ ಸ್ಥಳಗಳಿಗೆ ಯಾತ್ರೆಗಳನ್ನ ಮಾಡ್ತೀರಿ. ನಿಮಗೆ ಅಖಂಡವಾದ ದೈವಶಕ್ತಿ, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ. ದಾನ ಧರ್ಮಗಳನ್ನ ನೀವು ಮಾಡ್ತೀರಿ. ವಿದೇಶ ಮತ್ತು ಪರಸ್ಥಳಕ್ಕೆ ಹೋಗುವ ಅವಕಾಶಗಳು ನಿಮಗೆ ದೊರಕುತ್ತೆ. ಅಧಿಕ ಸುಖ ಪದವಿಯನ್ನ ನೀವು ಪ್ರಾಪ್ತಿ ಮಾಡ್ಕೊಂತೀರಿ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು 14ನೇ ತಾರೀಕು 9/2025ರಿಂದ ಧನಸ್ಸು ರಾಶಿಯವರಿಗೆ ಶುಕ್ರ ಶುಭ ಫಲ ಕೊಡ್ತಾ ಹೋಗ್ತಾನೆ. ಗುರುಜಿ, ನೀವು ಹೇಳಿದೇನು ಆಗ್ತಾ ಇಲ್ಲ ಅಂದ್ರೆ ನಿಮ್ ಜಾತಕದಲ್ಲಿ ದಶಾಭುಕ್ತಿ ಗೊತ್ತಿಲ್ಲ ನನಗೆ, ಸರ್ವಾಷ್ಟಕ ವರ್ಗಗಳು ನೀವು ಅವೆಲ್ಲ ತೋರಿಸಿ ಕರೆಕ್ಟಾಗಿ, ಆಗ ಜನರಲ್ ಪ್ರಿಡಿಕ್ಷನ್ ನಿಮ್ಗೆ ಅಪ್ಲೈ ಆಗ್ಲೇಬೇಕು. ಇನ್ನ ಧನಸ್ಸು ಇದು ಗೋಚಾರ ಫಲ. ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಟ್ಬಿಡ್ತಾನೆ ನಿಮಗೆ. ಯಾಕಂದ್ರೆ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ಭಾಗ್ಯ ಭಾವದಲ್ಲಿ ಕೇತು ಇದ್ದಾನೆ ಶುಕ್ರನ ಜೊತೆಗೆ. ಕೇತು ಅಂದ್ರೆ ಆಧ್ಯಾತ್ಮಿಕ. ನೀವೆಷ್ಟು ಸ್ಪಿರಿಚುವಲ್ ಆಧ್ಯಾತ್ಮಿಕವಾಗಿರ್ತೀರಿ ಅಷ್ಟು ನಿಮಗೆ ಫಲ ಪ್ರಾಪ್ತಿ ಆಗುತ್ತೆ. ಬುಧ ನೋಡಿ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ 15/9/2025 ಬೆಳಿಗ್ಗೆ 11:07 ಬುಧ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸಂಚಾರ. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಮಾಡುವಂಥದ್ದು, ಸಮಾಜದಲ್ಲಿ ಜನಗಳ ಹತ್ರ ಹೊಗಳಿಸ್ಕೊಳ್ಳುವಂಥದ್ದು, ಆಧ್ಯಾತ್ಮಿಕ ನಿಯಮಗಳನ್ನ ಅನುಭವಿಸುವಂಥದ್ದು, ಅನುಸರಿಸುವಂಥದ್ದು, ಧಾರ್ಮಿಕ ಕೇಂದ್ರಗಳಲ್ಲಿ ಹೋಗಿ ಸೇವೆ ಮಾಡುವಂಥದ್ದು, ಮನೆತನದ ಸಂಪ್ರದಾಯಗಳನ್ನ ನೀವು ಪಾಲಿಸುವಂತಹ ಮಾಡ್ತೀರಿ. ಇನ್ನ ಕೆಲವು ಪುರುಷರು ಸುಂದರ ಸ್ತ್ರೀ ಜೊತೆ ಸಂತೋಷ ಪಡ್ತಾರೆ, ಕೆಲವರು ಭೋಗಿಸ್ತಾರೆ, ಸ್ತ್ರೀಯರು ಕೂಡ ಸುಖ ಭೋಗವನ್ನ ಅನುಭವಿಸ್ತಾರೆ. ಶತ್ರುಗಳಿಂದ ಧನವನ್ನ ಕೂಡ ಶತ್ರುಗಳಿಂದನೇ ಧನ ಗಳಿಸ್ತೀರಿ. ಸಕಲ ರೀತಿಯ ಸುಖವನ್ನ ಧನುಸ್ಸು ರಾಶಿಯವರು ಪ್ರಾಪ್ತಿ ಮಾಡ್ಕೊಂತೀರಿ. ಅದೇ ಬುಧ ನವಮ ಭಾವದಲ್ಲಿದ್ದಾಗ ಕೆಲವರಿಗೆ ಚರ್ಮ ವ್ಯಾಧಿಯಿಂದ ತೊಂದರೆಗಳಾಗುತ್ತೆ, ಪಿತ್ತ ವ್ಯತ್ಯಾಸ ಆಗುತ್ತೆ, ದೇಹ ಶಕ್ತಿ ನಷ್ಟ ಆಗುತ್ತೆ, ಗುರಿ ಇಲ್ಲದ ಪ್ರಯಾಣಗಳು ಮಾಡುವಂಥದ್ದು. ಇನ್ನು ಕೆಲವರಿಗೆ ಎಲ್ಲಾ ಕಾರ್ಯಗಳಲ್ಲೂ ವಿಘ್ನ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಬುಧ 8ನೇ ಬುಧ 9ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಬುಧ 15 ತಾರೀಕು ಮೇಲೆ ಶುಭ ಫಲಗಳನ್ನ ಕೊಡ್ತಾನೆ. 15 ತಾರೀಕುವರೆಗೂ ಸ್ವಲ್ಪ ತಾಳ್ಮೆ ಇರಬೇಕು ಧನಸ್ಸು ರಾಶಿ ಜಾತಕರಿಗೆ. 15ರ ಮೇಲೆ ಶುಕ್ರನ ಶುಭ ಫಲ ಕೊಡ್ತಾನೆ, ಬುಧನ ಶುಭ ಫಲ ಕೊಡ್ತಾನೆ, ಕುಜನ ಶುಭ ಫಲವನ್ನ ಕೊಡ್ತಾನೆ.
ಆದರೆ ಯಾವ ನೆಗೆಟಿವ್ ಎಫೆಕ್ಟ್ ಉಂಟಾಗ್ಬೋದು ಅದನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಶನಿ ಕೂಡ ಚತುರ್ಥ ಭಾವದಲ್ಲಿ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ಸ್ಥಿರಾಸ್ತಿ ವಿಚಾರದಲ್ಲಿ ಎಚ್ಚರ, ವಾಯುಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು, ಕೀಲು ನೋವು, ಗ್ಯಾಸ್ಟ್ರಿಕ್ ತೊಂದರೆ, ಇನ್ನು ಪಾರ್ಶ್ವವಾಯು ಇಂತಹ ಆರೋಗ್ಯ ಸಮಸ್ಯೆ ಎದುರಿಸ್ತಿರೋರು ಬಹಳ ಎಚ್ಚರವಾಗಿ ಇರಬೇಕು. ಹಾಗಾದ್ರೆ ಇವ್ಯಾವುದೂ ನೆಗೆಟಿವ್ ಎಫೆಕ್ಟ್ ನನ್ಗೆ ಉಂಟಾಗಬಾರ್ದು. ವಿದ್ಯಾರ್ಥಿಗಳಿಗೂ ಕೂಡ ಟೈಮ್ ತುಂಬಾ ಚೆನ್ನಾಗಿದೆ. ವಿದ್ಯೆಯಲ್ಲಿ ಸಫಲತೆ ಹೊಂದ್ತೀರಿ. ಬುಧ ತನ್ನ ಸ್ವಂತ ಕ್ಷೇತ್ರದಲ್ಲಿದ್ದು ದಶಮ ಭಾವದಲ್ಲಿರೋದ್ರಿಂದ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳು, ಇನ್ನು ಮಾಮೂಲಿ ಬ್ಯಾಂಕ್ಗಳು ಅಥವಾ ಅಕೌಂಟೆಂಟ್ಸ್ ಇದ್ದೀರಿ, ಎಕನಾಮಿಕ್ಸ್, ಆಮೇಲೆ ಕಾಮರ್ಸ್ ಇಂತಹ ಸಬ್ಜೆಕ್ಟ್ಗಳಲ್ಲಿ HRಗಳ ಕೆಲಸ ಮಾಡ್ತಾ ಇದ್ದೀರಿ, ಮಾರ್ಕೆಟಿಂಗ್ ಕೆಲಸ ಮಾಡ್ತಿದ್ದೀರಿ, ನಿಮಗೆಲ್ಲ ಒಳ್ಳೆ ಉತ್ತಮವಾದಂತಹ ಸಮಯ ಈ ತಿಂಗಳು. ಈ ತಿಂಗಳು ನಿಮಗೆ ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು ಅಂದ್ರೆ ಈ ಮಂತ್ರವನ್ನು ಜಪ ಮಾಡಿ. ಎಲ್ಲರೂ ಪೇಪರ್ ಪೆನ್ ಇದ್ರೆ ಬರ್ಕೊಳ್ಳಿ. ಸರ್ವ ಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿ ನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರವನ್ನು ಜಪ ಮಾಡಿ. ಇವೆಲ್ಲ ನನ್ನ ಕೈಲಿ ಹೇಳಕ್ಕಾಗಲ್ಲ ಗುರುಜಿ ಅಂದ್ರೆ ಓಂ ಧುಮ್ ದುರ್ಗಾಯೈ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ. ನನ್ಗೆ ಅದು ಹೇಳಕ್ಕಾಗಲ್ಲ ಅಂದ್ರೆ ರಾಹುಕಾಲದಲ್ಲಿ ಹೋಗಿ ದುರ್ಗಾದೇವಿಯ ದರ್ಶನ ಮಾಡಿ, ಆರತಿಯನ್ನ ಮಾಡಿ, ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿ. ಸರ್ವಶಕ್ತಿವಂತ ಭಗವಂತ ನಮ್ಮ ಕಣ್ಣು ಕಾಣಲ್ಲ, ಆದರೂ ಭಗವಂತ ಇದ್ದಾನೆ, ನಮಗೆ ಸಹಾಯ ಮಾಡ್ತಿದ್ದಾನೆ ಅಂತ ಸರ್ವಶಕ್ತಿವಂತನಿಂದ ಗೊತ್ತಾಗುತ್ತೆ. ಅದಕ್ಕೆ ಶಿವನನ್ನ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ. ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಿರೋರಿಗೆ ಬೆಳಕನ್ನ ತೋರಿಸುವಂಥದ್ದು, ಅವ್ರಿಗೆ ದಾರಿ ತೋರಿಸ್ದಂಗಾಗುತ್ತೆ. ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಎಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.